ಮಕ್ಕಳ ಅರ್ಹತಾ ಮಾರ್ಗಸೂಚಿಗಳು. ನಮ್ಮ ರೋಗನಿರೋಧಕ ಸ್ನೇಹಿತರು ಮಗುವಿಗೆ ವಿಟಮಿನ್ ಎ ಪೂರಕಗಳು ಮತ್ತು ಅಲ್ಬೆಂಡಜೋಲ್ ಹುಳು ನಿವಾರಕ ಮಾತ್ರೆಗಳನ್ನು ನೀಡುವ ಮೊದಲು ಪರಿಗಣಿಸಬೇಕಾದ ಅಗತ್ಯ ಪರಿಶೀಲನಾ ಪಟ್ಟಿಯ ಮೂಲಕ ನಮಗೆ ಮಾರ್ಗದರ್ಶನ ನೀಡುತ್ತಾರೆ. ಮಗುವು ಡೋಸಿಂಗ್ಗಾಗಿ ಬಂದಾಗ ನಿಮಗೆ ಮಗುವಿನ MCP card ನೀಡುವಂತೆ ಆರೈಕೆ ಮಾಡುವವರನ್ನು ಕೇಳಿ ಮತ್ತು ನಂತರ ಈ ಮೂರು ಪ್ರಶ್ನೆಗಳನ್ನು ಕೇಳಿ. 1 ಪ್ರಶ್ನೆ: ನಿಮ್ಮ ಮಗುವಿನ ವಯಸ್ಸು ಎಷ್ಟು? ವಿಟಮಿನ್ ಎ ಪಡೆಯಲು ಮಗುವಿಗೆ ಕನಿಷ್ಠ 6 ತಿಂಗಳು ಮತ್ತು 5 ವರ್ಷಕ್ಕಿಂತ ಕಡಿಮೆ ವಯಸ್ಸಾಗಿರಬೇಕು. ನಿರ್ಜಲೀಕರಣವನ್ನು ಸ್ವೀಕರಿಸಲು ಮಗುವಿಗೆ ಕನಿಷ್ಠ 1 ವರ್ಷ ಮತ್ತು 5 ವರ್ಷಕ್ಕಿಂತ ಕಡಿಮೆ ವಯಸ್ಸಾಗಿರಬೇಕು. 2. ನಿಮ್ಮ ಮಗುವಿಗೆ ಕೊನೆಯ ಬಾರಿಗೆ ವಿಟಮಿನ್ ಎ ಮತ್ತು ಅಥವಾ ಅಲ್ಬೆಂಡಜೋಲ್ ಯಾವಾಗ ಸಿಕ್ಕಿತು? ಕೊನೆಯ ಡೋಸ್ನಿಂದ ಮಧ್ಯಂತರ ಅಂತರವು ಕನಿಷ್ಠ 6 ತಿಂಗಳುಗಳಾಗಿರಬೇಕು. 3. ನಿಮ್ಮ ಮಗುವಿಗೆ ಇಂದು ವಾಂತಿ, ಜ್ವರ ಅಥವಾ ಅತಿಸಾರ ಅಥವಾ ಉಸಿರಾಟದ ತೊಂದರೆ ಇದೆಯೇ? ಮಗುವಿನ ಉಸಿರಾಟವನ್ನು ಗಮನಿಸಿ. 3 ಅರ್ಹತಾ ಮಾನದಂಡಗಳನ್ನು ದಾಟಿದ ನಂತರವೇ ಮಗುವಿಗೆ ಡೋಸ್ ನೀಡಿ.